ಎಲ್ಲರಿಗೆ ನಮಸ್ಕಾರ. ಇವತ್ತು ಮುಖದ ಮೇಲಿನ ಕಲೆಗಳಿಗೆ ಮನೆಮದ್ದು. ಅಕ್ಕಿ, ಎರಡು ಜಾಕಾಯಿ ಮತ್ತು ಎಂಟರಿಂದ ಹತ್ತು ಬಾದಾಮಿ ತೊಗೊಂಡಿದ್ದೀನಿ. ಅದು ಕಡಲೆಬೇಳೆ, ಹೆಸರು ಕಾಳು, ಮೈಸೂರು ಬೇಳೆ ಮತ್ತು ಅದು ರೋಜು ಹೂವಿಂದು ಒಣಗಿಸಿಟ್ಕೊಂಡಿದ್ದೀನಿ, ಅದು ಕಡಲೆ ಇದೆಲ್ಲ. ಮತ್ತು ಅವರೇ ಹೂವಿನ ಗಿಡದ್ದು ತಪ್ಪಲ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಆರೆಂಜು, ಇದು ರೋಸ್ ಹೂವಿಂದು ಒಣಗಿಸಿಟ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊತೀನಿ ನಾನು ಮಿಕ್ಸಿಗೆ ಹಾಕುವಾಗ. ಇದು ಲೈಟ್ ಉರಿಯಲ್ಲಿ ಹುರ್ಕೊಮು. ಏನಕ್ಕೆ ಅಂತಂದರೆ ಜಾಸ್ತಿ ದಿನ ಸ್ಟೋರೇಜ್ ಮಾಡಿ ಇಟ್ಕೋಬೋದು ಮತ್ತು ಸ್ಮೆಲ್ ಆಗಲ್ಲ ಅನ್ನೋ ಉದ್ದೇಶಕ್ಕೆ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದು ಏನಕ್ಕೆ ಪುಡಿ ಮಾಡ್ತಾ ಇದ್ದೀನಿ ಅಂದರೆ ಬಂಗ್ ಹೋಗೋಕ್ಕೆ ಮತ್ತು ಮಡುವೆ ಕಲೆ ಎಷ್ಟು ವರ್ಷದಿಂದ ಹಳೇದಿದ್ರೂ ಒಂದು ವಾರ ಯೂಸ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಪರ್ಸ್ನಲಿ ಯೂಸ್ ಮಾಡಿದ್ದೀನಿ. ನಾನು ಪಾಪು ಇದ್ದಾಗ ಪ್ರೆಗ್ನೆನ್ಸಿಯಲ್ಲಿ ಬಂಗಿತ್ತು, ಇವಾಗ ಇಲ್ಲ. ಇದು ಯೂಸ್ ಮಾಡಿ ರಿಸಲ್ಟ್ ನೋಡಿಬಿಟ್ಟೆ ನೀವು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಾಲ್ಕೈದು ದಿನಕ್ಕೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಒಂದು ವಾರದೊಳಗೆ ಅರ್ಧದಷ್ಟು ಮುಖದ ಮೇಲಿಂದ ಕಲೆ ನಿವಾರಣೆ ಆಗುತ್ತೆ. ಯೂಸ್ ಮಾಡಿ ನೀವು. ಮತ್ತು ನಾನು ಮಿಕ್ಸಿಗೆ ರೋಸ್ ವಾಟ್ರು ಮತ್ತು ಆರೆಂಜ್ ತಪ್ಪಲ ಮತ್ತು ಅವರೇ ಹೂವಿನ ಪುಡಿ ಹಾಕ್ಕೊತ ಇದ್ದೀನಿ. ಏನಕ್ಕೆ ಅಂತಂದರೆ ಅವು ಕಾಳುಗಳ ಜೊತೆ ಹಾಕ್ಕೊಂಡ್ರೆ ಇದು ಕಾಳುಗಳ ಜೊತೆ ಕಾಳು ಚೆನ್ನಾಗಿ ಪುಡಿ ಆಗಲ್ಲ, ಅದಕ್ಕೆ ಇದು ಸಪ್ರೇಟ್ ಹಾಕ್ಕೊತ ಇದ್ದೀನಿ. ಇದ್ರ ಜೊತೆ ಇನ್ನೊಂದು ಸ್ವಲ್ಪ ರೋಸ್ದು ಹಾಕ್ಕೊತ ಇದ್ದೀನಿ. ಎರಡು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಸೋಸ್ಕೊತ ಇದ್ದೀನಿ. ಚೆನ್ನಾಗಿ ಸೋಸ್ಕೊಂಡು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಪೂಜೆ ಅಂಗಡಿಯಲ್ಲಿ ಸಿಗುವಂಥ ಕಸೂರಿ ಕಸ್ತೂರಿ ಅರಿಶಿಣ ಅಂತ ಸಿಗುತ್ತೆ ರೀ. ಪೂಜೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಎಲ್ಲ ನಾಲ್ಕೈದು ಭಾಷೆಯಲ್ಲಿ ಬರೆದಿರ್ತಾರೆ. ಹಿಂದಿಯಲ್ಲಿ, ತಮಿಳು, ತೆಲುಗು ಮತ್ತು ಕನ್ನಡದಲ್ಲಿ ಪೂಜೆ ತರುವಂಥ ಅಂಗಡಿಯಲ್ಲಿ ಸಿಗುತ್ತಿದು. ಮೂವತ್ತರಿಂದ ನಲ್ವತ್ತು ರೂಪಾಯಿ ಇರ್ಬೋದು ಅಷ್ಟೇ. ಚೆನ್ನಾಗಿ ಸೋಸ್ಕೊಂಡು ಹಿಟ್ಟು ಸೋಸೋ ಚ ಚಾಣಿಯಿಂದ ಸೋಸ್ಕೊಂಡಿದ್ದೀನಿ ನಾನು. ಇವಾಗ ಮತ್ತೆ ಜ್ಯೂಸ್ ಸೋಸಂತ ಚಾಣಿಯಲ್ಲಿ ಸೋಸ್ಕೊತಾ ಇದ್ದೀನಿ. ನೋಡ್ಬೋದು ನೀವು ಎಷ್ಟು ಗಂಧ ಬಂದಂಗೆ ಬರುತ್ತೆ ಅಂತ. ಇದು ನೀವು ಯೂಸ್ ಮಾಡಿ ರಿಸಲ್ಟ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಈ ಪೌಡ್ರನ್ನು ನಾನು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಸೋಸ್ಕೊತೀನಿ. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. Thank you so much.